ಛೇ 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 ತೋ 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 ತೋ. ಚಾವಡಿಯಲ್ಲಿ ಕಸವೆಷ್ಟು ಬಿದ್ದದ, ನೆಲವೆಷ್ಟು ಹೊಡೆದದ. ಈ ತಿಂಗಳಲ್ಲಿ ಸಾರಿಸಿದಂತೆ ಸಹ ಕಾಣುವುದಿಲ್ಲ. ಯಾರೋ ಬಂದಿಲ್ಲವಲ್ಲ. ಈ ಬೋಳಿ ಮಗನೂ ಬಂದಿಲ್ಲ. ರಾಯ, ಈ ದಡ್ರಂಟೆ ಗಂಡ ಬೋಳಿ ಮಗನೂ ಬಂದಿಲ್ಲ. ಬರ್ಲಿ ಬರ್ಲಿ, ಕೆಲಸ ಮಾಡೋದಂದ್ರೆ ಮೈ ಮೇಲೆ ಮೂಳೆ ಬರುತ್ತೆ ಬೋಳಿ ಮಕ್ಕಳಿಗೆ.
ಮುಜ್ರಿ ಮಾಡ್ತಾನ್ರಿ ಅಪ್ಪ, ಮುಜ್ರಿ.
ಹೇಳುವ ಇಲ್ಲಿಯ
ನೋರಪ್ಪ,
ಕೆಲಸಕ್ಕೆ ಬರೋ ಹೊತ್ತೇನೋ ಮುಂಡೆ ಮನೆ ಹೋದೊಂದು.
ಬಸವನ್ ದೇವ್ರ ಜಾತ್ರೆಗೆ ಊಟಕ್ಕೆ ಹೋಗಿನಲ್ರಿ ಅಪ್ಪ.
ಚಾವಣಿಯಲ್ಲಿ ಕಸವೆಷ್ಟು ಬಿದ್ದದ, ನೆಲವೆಷ್ಟು ಹೊಡೆದದ. ಈ ತಿಂಗಳಲ್ಲಿ ಸಾರಿಸಿದಂತೆ ಸಹ ಕಾಣುವುದಿಲ್ಲ ಬೋಳಿ ಮನೆ ಹೋದೊಂದು. ಕತ್ತೆ ಕಟಾರ ಇಡುವ ಸ್ಥಳ ಕತ್ತೆ ಕತ್ತೆ ನಿಲ್ಲುವ ಹಾಳು ಮನೆ ಆಗಿದೆ ಬೋಳಿ ಮನೆ ಹೋದೊಂದು. ಎಡೆ ತೆಗೆದುಕೊಂಡು ಹಸು ನಮ್ಗೆ ಹುಡುಗ
ಆತ್ರಿ ಅಪ್ಪ.
ಕೆಲಸ ಮಾಡುದಂದ್ರೆ ಮೈ ಮೇಲೆ ಮೂಳೆ ಬರುತ್ತೆ ಬೋಳಿ ಮಕ್ಕಳಿಗೆ. ಇಲ್ಲಿಯಾ
ಹೊಡಿಲ್ರು ಹಂಗ ಹೊಡಿಲ್ರಿ ಅಪ್ಪ.
ಇಲ್ಲಿ ಅಲ್ಲೇ ಬಾಜು ಕಿಟ್ಟೋಡಿ ಹೋ ಇಲ್ಲಿಯ ನಿಮಗೆ ಹೊಡಿ ಜಾಡ್ಬಲ್ ಗಟ್ಟಿ ಆಯ್ತು ನೋಡು ಇಲ್ಲಿಯ.
ಅಪ್ಪ ಬಾಕಿನ ಬುಡಕ್ ಬಾಳ ಬಿಟ್ಟೈತ್ರಿ, ಎಲ್ಲ ಬಿಟ್ಟೈತ್ರಿ.
ಮತ್ತೆ ಎಂದಾರು ಅಲ್ಲೋ ಇಲ್ಲ, ಎಂದಾರು ಹೊಡಿಗ್ರೆ ನೀವು ಅದ್ರಾಗ ಬರ್ತಾರೆ, ಅದ್ರಾಗ ತುಳಿತಾರೆ, ಅಲ್ಲೇ ಕುಂದಿರ್ತಾರೆ. ಇಲ್ಲಿಯ
ತಬಲಾಡ್ ಕೊಡ್ರಿ ಅಪ್ಪ.
ತಿನ್ನೋ ಇಲ್ಲ ತಿನ್ನು, ಎಲಿದ ಸುಣ್ಣದ ಕಾಣ್ತದ ಎಲ್ಲ ಇದ ತಿನ್ನು.
ಯಾಕಿಲ್ಲಲ್ರಿ ಅಪ್ಪ?
ಇಲ್ಲೇ ಅಲ್ಲೇ ತಳಿನ ಕಣೆ ಇದೆ ನೋಡು, ದಡ್ಡ ಗಂಡ ಹೋದೊಂದು
ಕನ್ನಡದಾಗ ಐತೇನ್ರಿ ಅಪ್ಪ?
ಆಯ್ತಲ್ರಿ ಅಪ್ಪ. ಧನ್ಯಾರ ಉತ್ತಾರಕ್ ಒಂದಿಬ್ಬರು ಬಂದ್ಯಾರ ನೋಡ್ರಿ ಅಪ್ಪ, ಕುಂಬಾರ ಸಿಂಗಪ್ಪ, ಮಂಡ್ಯ ನಿಂಗಪ್ಪರ.
ಇಲ್ಲಿಯ ತಗೈದ್ಲೇನೋ ಬೋಳಿ ಮಗನೇ, ಅವ್ರಿಗೆ ಒಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ದಡ್ರಣ್ಣೆ ಗಂಡ
ನೋಡ್ರಪ್ಪ. ಏನ್ರಿ ಅಪ್ಪ, ಬಡವ್ರ ಮನುಷ್ಯರ ಅದಾರು, ಆರು ಕೋಟಿ ರೂಪಾಯಿ ಕೊಟ್ಟು ಹೋಗ್ಯಾರ ನೋಡ್ರಿ ಅಪ್ಪ. ಎರಡು ಉತ್ತಾರ ತೆಗೆದು ಕೊಡಂತ ಹೇಳ್ಯಾರ.
ಆವತ್ತು ಇಲ್ಲ ಒಂದ್ ಇಪ್ಪತ್ತು ಕೊಡು ಅಂತ ಹೇಳ.
ಅಟ್ ಮಾಡ್ಬಿಡ್ರಿ ಅಪ್ಪ, ಹೆಚ್ಚಿಗೆ ತಿಂದ್ರ ಲಕ್ವಾ ಹೊಡಿತೈತ್ರಿ.
ಹೊಡೆದು ಇಲ್ಲಿಯ ಇಲ್ಲಿಯ ನಿನ್ನೆ ಹೊಲ ನೋಡಲಿಕ್ಕೆ ಹೋದಾಗ, ನಿನ್ನೆ ಸಪವಾಗಿ ಹೊಲ ನೋಡಲಿಕ್ಕೆ ಹೋದಾಗ ಮುಳ್ಳು ಒಳಗಿನ ಬದನೆಕಾಯಿ, ಕೆಂಪ ಗೊಂಡೆ ಒಳಗಿನ ಕಡಲೆ ಗಿಡ ತರ್ಲಿಕ್ಕೆ ಕೇಳಿತ್ತು.
ಓರಪ್ಪ.
ತಂದಿದಿಲ್ಲೋ ದಡ್ರಂಡೆ ಗಂಡ ಹೋದೊಂದು.
ಧನ್ಯಾರ ತಂದ ಮನ್ಯಾಗ ಇಟ್ಟಿದೇನ್ರಿ, ಅದಕ್ಕಂತ ಇಟ್ಟು ತಡ ಆತ್ರಿ. ರೈತರು ಬಾಳ ಸೊಕ್ಕಿಗ್ ಬಂದಾರ್ರಿ, ಬಿಟ್ಟಿ ಬರನಿಲ್ಲ ಅಂತಾರ್ರಿ. ಪಲ್ಲೇಕ ಕಾಯಿಪಲ್ಲೆ ಕ್ಯಾಬೀಜ ಕೇಳಿರ ಹುಲಿ ಹಂಗ ಹರದ್ ಆಯ್ತಾರ್ರಿ. ಬಡಿಯಾಕ ಬರ್ತಾರ, ಬೈಯಾಕ ಬರ್ತಾರ. ನಮ್ಮದ ಪಾಪ್ರಿ. ಒಡಕ ಮಾರಿ ಕುಲಕರ್ಣಿ ಕಾಟ ಏನಂತಾರ್ರಿ, ನಿಮಗೇನ ಎಲ್ಲಿ ಅಡಿಕೆ ತಿನ್ಕೊಂತ ಈ ಚಾವಡ್ಯಾಕ ಕುಂತ ಜೋಕ ಬಡಿತಾರ ಜೋಕ.
ಬೆಂಕಿ ಹಚ್ಚು ನಮ್ಮ ಜೋಕಿಗೆ. ಆ ಅಳವರಾಯ ಮಾತೆ ಕೇಳುವಂತಾನೆ ಬೋಳಿ ಮಗ ಬಹಳ ಸೊಕ್ಕಿಗೆ ಬಂದಿದ್ದಾನೆ. ಇಲ್ಲಿಯ ನಿನ್ನೆ ಹೊಲ ನೋಡಲಿಕ್ಕೆ ಹೋದಾಗ ಕುದುರೆಗೆ ಲಗಾಮ್ ಹಾಕಲಿಲ್ಲ, ಕುದುರೆಗೆ ತಡಿ ಹಾಕಲಿಲ್ಲ, ಕುದುರೆ ಸಹ ಇಲ್ಲಿಲ್ಲ ಬೋಳಿ ಮಗ.
ಓರಪ್ಪ.
ನನ್ನ ದೋತರ ಒಗದು ಒಣಗಿಸಂದ್ರೆ ಅದಕ್ಕೆ ಒಗೆಯಬೇಕನ್ನುತ್ತಾನೆ ಆ ಮುಂಡೆ ಮಗ. ಅವನಿಗೆ ಈ ಕುಲಕರ್ಣಿ ಕೈ ತೋರಿಸಬೇಕಾಗಿದೆ.
ಧನ್ಯಾರ ಬಾಳ ಕೆಟ್ಟ ಸುಳಿ ಮಗ ಅನ್ರಿ ಅಪ್ಪ ಅವ. ನಮ್ಮಂತ ಬಡವ್ರ ಮ್ಯಾಲ ಕೈ ಮಾಡ್ತೀರಿ, ಮನಕೈ ಆಡ್ತೀರಿ, ಬಿರುಸ್ ಹತ್ತಿದ್ರ ನೀವು ಸುಮ್ಮನೆ ಇರ್ತಾರ್ರಿ.
ಇಲ್ಲಿಯ ಅವನಿಗೆ ನಮಸ್ಕಾರ ತಿಳ್ಕೊಂಡಿರೋ ದಡ್ರಂಡೆ ಗಂಡ ಹೋದೊಂದು.
ಓರಪ್ಪ. ಇಲ್ಲ ಬಿಡ್ರಿ ಅಪ್ಪ, ತುಸುನ ಬೆದರ್ತೀರಿ.
ಅವನ ಕತ್ತಿಯನ್ನು ಕಸಿದುಕೊಂಡು ವತನ ಕೆಲಸ ಮಾಡಿಬಿಡ್ತೇನೆ. ನಮ್ಮ ಹಾರೂರ್ ಕೈ ಗೊತ್ತೇ ಆಗುವುದಿಲ್ಲ ಬೋಳಿ ಮಕ್ಕಳಿಗೆ.
ಆರಾರ್ ಕೈ ನಮ್ಗೆ ಹೆಂಗ್ ಗೊತ್ತಾಗ್ಬೇಕ್ರಿ ಅಪ್ಪ.
ನಾ ಬೋಳಿ ಮಗನೇ ಓದೊಂದು ಹಾರೂರನ್ನು ದಡ್ರಂಡೆ ಗಂಡ ಓದೊಂದು.
ಧನ್ಯಾರ ರಾಯಘಟ ಚಲೋ ಬುದ್ಧಿ ಕಲಸ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಸಿರ್ಗಾಪುರ್ ಕಾಮಾನ ಶಟದ ಬಂದಂಗ ಹೆಂಗ ಬರತ್ತಾನ್ರಿ.
ಬರ್ಲಿ ಬರ್ಲಿ ಮುಂಡೆ ಮಗ,
ಮುದುರಿ ಮಾಡುತ್ತೇನೆ.
ಶರವಣಟ್ಟು ಬಗ್ಗಿಸುವ ಮುಂಡೆ ಮಗನೇ.
ಅದೇಕೆ ಬಗ್ಗಿಸಬೇಕು?
ರಾಯ ನಮ್ಮ ಮನೆಗೆ ಹೋಗಿ ಅಕ್ಕಿ ಹೊಡಿ ಬಾ.
ನನ್ನಿಂದಾಗುವುದಿಲ್ಲ.
ಅದಕ್ಕೆ ಆಗುವುದಿಲ್ಲ.
ಕುಲಕರ್ಣಿ ಮನೆಯಲ್ಲಿ ಹಕ್ಕಿ ಹೊಡಗುವುದರ ಸಲುವಾಗಿ ಸರ್ಕಾರದವರು ನನಗೆ ವೇತನ ಕೊಟ್ಟಿಲ್ಲ.
ರೈತ ರಾಣಿಯರನ್ನು ಕರೆತರೆಂದು ಹೇಳಿ ಸರ್ಕಾರಕ್ಕೆ ಕಾಗದ ಮುಟ್ಟಿಸುವುದು ಏನು? ನಿಮ್ಮ ಮನೆ ಕಸ ಗುಡಿಸಿ ಬಳಿಯಲಿಕ್ಕೆ ನಾನೇನು ಅಗಸನೆ? ಹಿಂದಕ್ಕೆ ಪಾಂಡವ ಪುತ್ರನಾದ ಭರಭೀಮನು ವಿರಾಟ್ ರಾಜ್ಯನ ಮನೆಯಲ್ಲಿ ಹೆಣ್ಣೆಳೆಯರಂತೆ ಅಡಿಗೆ ಮಾಡುತ್ತಿದ್ದ. ಆದರೆ ನನಗೆ ಅಂತ ಪ್ರಸಂಗ ಬಂದಿಲ್ಲ. ಇನ್ನೊಮ್ಮೆ ಇಂಥ ಹೀನ ಕೆಲಸವನ್ನು ಹೇಳಿ
ದೊಡ್ಡ ಬಂಡ ಮಗ, ದೊಡ್ಡ ಬಂಡ ಬಾಯಿ ಬಂದಾಗೆ ಮಾತನಾಡ್ತಾನೆ. ರಾಯ, ನಿನ್ನ ಕಡೆಯಿಂದ ಆರು ವರ್ಷದ ತೆರಿಗೆ ಪಾಳೆ ವಸೂಲು ಮಾಡಬೇಕೆಂದು ಹುಕ್ಕುಮಾಗಿದೆ ಆ ಮಾಂಬೇದಾರ್ ಸಾಹೇಬನಿಂದ. ಮೊದಲು ಅದನ್ನು ಕೊಡು, ಇಲ್ಲದ್ರೆ ಮಣಿ ಲೀಲಾವ್ ಮಾಡ್ತೇನೆ ನೋಡು.
ಹತ್ತು ವರ್ಷ ಆಯಿತು, ದೇಸಾಯರು ಕೊಟ್ಟಿಲ್ಲ, ದೇಶಪಾಂಡೆಯರು ಕೊಟ್ಟಿಲ್ಲ, ಗೌಡರು ಕೊಟ್ಟಿಲ್ಲ, ನೀನು ಕೊಟ್ಟಿಲ್ಲ. ನಮ್ಮಂಥವರ ಮೇಲೆ ಒಗರು ಏಕೆ?
ಇಲ್ಲಿಯ
ಓರಪ್ಪ,
ಬಿರಾರ್ ರೂಪಾಯಿ ವಸೂಲು ಮಾಡೋದು ಯಾರ ಸಲುವಾಗಿ?
ನಮ್ಮ ನಿಮ್ಮಂತಾರ ಸಲುವಾಗಿರಿ.
ಆ ದುಡ್ಡೇನು ಎಲ್ಲಾತಿಗೆ ಹೋಯ್ತಾರೆ ಏನು?
ಇಲ್ಲಿ ಬಿಡ್ರಿ ಅಪ್ಪ, ಇಲ್ಲೇ ಖರ್ಚು ಮಾಡ್ತಾರ. ದ್ಯಾಮನ್ ಜಾತ್ರೆ ಮಾಡೋದ್ರಿ, ಮಜಾ ಮಾಡೋದ್ರಿ, ಇಲ್ಲೇ ಖರ್ಚು ಮಾಡ್ತಾರ್ರಿ ಅಪ್ಪ.
ಹಾ, ಇಲ್ಲೇ ಖರ್ಚು ಮಾಡ್ತಾರೆ. ಬಾವಿ ತೆಗಸಲಿಕ್ಕೆ, ಆದಿ ಮಾಡಲಿಕ್ಕೆ, ಶಾಲೆ ಕಟ್ಟಿಸಲಿಕ್ಕೆ,
ಬಾವಿ ಮುಚ್ಚಿಸಲಿಕ್ಕೆ, ಹಾದಿ ಹರಿದೋಡ್ಸಲಿಕ್ಕೆ, ಸಾಲಿ ಕೆಡವಸಲಿಕ್ಕೆ, ದಬಾಸ್ ಕಾಣಿ ಕೆಡವಸಲಿಕ್ಕೆ ಇಲ್ಲೇ ಖರ್ಚು ಮಾಡ್ತಾರ್ರಿ ಅಪ್ಪ.
ದವಾಖಾನೆ ಕಟ್ಟಿಸಲಿಕ್ಕೆ ಇಲ್ಲೇ ಖರ್ಚು ಮಾಡ್ತಾರೆ. ಇಲ್ಲ ಇದು ಟಪಾಲು ಎಷ್ಟು ಸಹಿ ಮಾಡಿದ್ದಾರೆ?
ಓರಪ್ಪ, ಎರಡ್ ಸಾವಿರ ಮಾಡಿದಾರ್ರಿ ಅಪ್ಪ.
ಒಂದೇ ಒಂದು ಬಿಲ್ಲೆಯಲ್ಲಿ ಇಲ್ಲಿಯ ಸುದ್ದಿ ದಿಲ್ಲಿಗೆ, ದಿಲ್ಲಿಯ ಸುದ್ದಿ ಇಲ್ಲಿಗೆ. ಸುಳ್ಳೇ ಹೆಸರಿರುತ್ತಾರೆ ಈ ಬೋಳಿ ಮಕ್ಕಳು ನಮ್ಮ ಸರ್ಕಾರಕ್ಕೆ. ರಾಯ, ಪಾಳೆ ಕೊಡೋಣ ಏನಿಲ್ಲ.
ಈಗ ನನ್ನ ಮನೆಯೊಳಗೆ ಒಂದು ಒಡಕು ಕಾಳು ಸಹ ಇಲ್ಲ. ಎಲ್ಲಿಯಾದರೂ ಸಾಲ ಮಾಡಿ ಹೊಲ ಹಾಕಿ ಕೊಡಬೇಕೆಂದರೆ ಸತ್ತರು ಸಾಲ ಮಾಡಬಾರದೆಂದು ಹಿರಿಯರು ಹೇಳಿದ್ದಾರೆ. ಏನು ಮಾಡಲಿ? ಕುಲಕರ್ಣಿ, ನನ್ನ ಹತ್ತಿರ ಹಣವಿಲ್ಲ, ಏನು ಮಾಡುವುದನ್ನು ಮಾಡಿ.
ರಾಯ, ಇವತ್ತು ಟಪಾಲು ಒಯ್ಯೋ ಸರ್ತಿ ನಿನ್ನದು. ತೆಗೆದುಕೋ ಟಪಾಲು, ತೆಗೆದುಕೋ ಟಪಾಲು. ನೀನು ಹೋದ ಸಂಪಾದಿ ಗೋವಿಂದಪ್ಪ ಕಾರ್ಕುನಿಗೆ ಮುಟ್ಟಿಸು. ಅವನಿಗೆ ಆಲೂಗಡ್ಡೆ ತರಲಿಕ್ಕೆ ಕೇಳಿತ್ತು, ತಂದಿದ್ರೆ ತೆಗೆದುಕೊಂಡು ಬಾ. ಹಾ,
ಕುಲಕರ್ಣಿ ಬಹಳ ಸಿಟ್ಟಾಗಿದ್ದಾನೆ, ನನ್ನನ್ನು ಕಾಳಬೇಕೆನ್ನುತ್ತಾನೆ. ಕಾಯ್ದೆಯಂತೆ ಕೆಲಸ ಮಾಡಿದರೆ ಯಾರಪ್ಪನ ಅಂಜಿಕೆ? ಕುಲಕರ್ಣಿ, ಇಂದು ಕಾಗದ ಒಯ್ಯುವ ಸರತಿ ನನ್ನದಲ್ಲ, ಈ ಎಲ್ಲರದು. ಬೆಳವಣಿಗೆಯಾಗಿ ನನ್ನ ಕೆಲಸವಿದೆ, ತೆಗೆದುಕೊಂಡು.
ರಾಯ ನಡಿ ನೋಡ್ತಾ ಇದ್ದ ನೋಡು, ಇಡೀ ಹೋಗತ್ತ ನೋಡು ದಡ್ರಂಡೆ ಗಂಡ.
ಯಾತ್ ಹೋದ್ರಿ ಅಪ್ಪ? ಇತ್ತು ಹೋದ್ರ ಇತ್ತು ಹೋದ್ರಿ ಅಪ್ಪ.
ರೊಕ್ಕ ನೋಡ ಯಾಟೆ ಬಂದಾಗ ಆಕತಿ ಬೋಳಿ ಮಗ.
ಆರಾರು ಅಂಗಡಿ ಸಿಗದ್ರಿ ಅಪ್ಪ.
ಅಲ್ಲ ಬೋಳಿ ಮಗನೇ ಹೋದೊಂದು ಆ ಬೋಳಿ ಮಗ ಆರ ಕಡೆ ಜಿಗದಂತ ಈ ದಡ್ಡ ಮೂರ್ ಚಿಕಡಿ ಮೂರ ಕಡೆ ಜಿಗದ ಇಲ್ಲೇ ಬಂದಾನ.
ದಣ್ಯಾರ
ಇಲ್ಲ ನೀನು ಹಿಡಿದುಕೊಂಡು ಬರಲ್ಲ ಅನ್ನೋದು ಮೊದಲೇ ಗೊತ್ತಿತ್ತು ಬಾರೋ ಬೋಳಿ ಮಗನೇ.
ಓರಪ್ಪ, ನನಗ್ ಗೊತ್ತಿದ್ದ ಕಂಬ ತೆಕ್ಕೇನೇನ್ರಿ ಅಪ್ಪ.
ಇಲ್ಲ ಮುರಿತೀನಿ ಆ ಮುಂಡೆ ಮಗನ ಸೊಕ್ಕ.
ಓರಪ್ಪ, ಯಪ್ಪ ಇವನ್ ಸೊಕ್ಕು.
ಇಲ್ಲ
ಓರಪ್ಪ,
ರಾಯ ಅಂತಿ ಬೆಳವಣಿಗೆ ಹೋದ.
ಆದ್ರಿ ಅಪ್ಪ,
ಅವರವ್ವ ಕೆಂಚವನ ಕಡೆಗೆ ಹೋಗಿ ಬಿರಾಡ ರೂಪಾಯ ಬಾಗಲ ಕಟ್ಟಿ ಉಸುಲಿ ಮಾಡಿಕೊಂಡು ಬಾ, ದನ ಅಂಡೆ ಬಂಡೆ ಜಪ್ತಿ ಮಾಡ್ತೇವಂತೇಳಿ ಅಂಜಿಕೆ ಹಾಕಿ ಉಸುಲಿ ಮಾಡಿಕೊಂಡು ಬಾ. ಇಷ್ಟಾಗಿ ರಾಯ ಬರ್ಲಿ ಕೊಡ್ತೇವಂದ್ರೆ ಕೇಳಬೇಡ. ಅವಳ ಇಲ್ಲಿ ತನಕ ಎಳೆದುಕೊಂಡು ಬಾ. ಅವಳ ದುಬ್ಬದ ಮೇಲೆ ಕಲ್ಲು ಹೇರಿ ಸೇಡ್ ತೀರ್ಸ್ಕೊಂಡ್ಬಿಡೋಣ.
ಅದ್ರ ಚಿಂತೆ ಬಿಡ್ರಿ ಅಪ್ಪ.
ಮಗ ಓಂಬ ಗೊರಬ ನಮಗ ಕಾಯ್ದೆ ಕಲ್ಸಕೈತಾನ ಕಾಯ್ದೆ. ಇನ್ನು ಮೇಲೆ ರಾಯನನ ಅದ ಹಿಡಿಯದಿದ್ದರೆ ನನ್ನ ಹೆಸರು ಕುಲಕರ್ಣಿ ಬಾಳಪ್ಪನೇ ಅಲ್ಲ.
ದಣ್ಯಾರ ರೂಪಾಯಿ ಇಲ್ಲ ಅನ್ನತಾರ್ರಿ, ಕೆಂಚ ಸಿಗೋಣ ಕರ್ಕೊಂಬಂದ ನೋಡ್ರಿ.
ಏನು ಆ ಕೆಂಚವ್ವ, ನೀನು ನೀನು ಬಿರಾಡ್ ರೂಪಾಯಿ ಕೊಡೋಣ ಇಲ್ಲ, ನಾಳೆ ಏರ್ಸಾಲಕ್ಕೆ ಕಳಿಸಲು ಬೇಕಾಗಿದೆ.
ಏನೇ ಅಪ್ಪ? ಅಯ್ಯಯ್ಯಪ್ಪ, ಹೇಳಿ ಕೇಳಿ ಹೆಣ್ಣು ಬಾಲೆಯಪ್ಪ ನಾನು. ನಾನು ಎಲ್ಲಿಂದ ಕೊಟ್ಲಿ ತಮ್ಮ ರೊಕ್ಕನ? ಈ ವರ್ಷ ನಮ್ಮ ರಾಯ ದನ ಮಾರಿ ಕಟ್ತೀನಿ ಅಂದಾನ. ಅಡ್ಡ ಸಮಾಧಾನ ಮಾಡ್ಕೊರ ಯಪ್ಪ. ಮಳಿ ಇಲ್ಲ ಬೆಳಿ ಇಲ್ಲ, ಬಡವ್ರನ್ನ ಹಿಂಗ ಕಾಡ್ಬಾಡ್ರಿ ಯಪ್ಪ.
ಹೊಚ್ಚುಮಂಡೆ ನನಗೆ ಕಾಯ್ದೆ ಹೇಳ್ತೀಯೇನ? ಸುಮ್ಮನೆ ಪಾಳೆ ಕೊಡು, ಇಲ್ಲದಿದ್ದರೆ ದುಬ್ಬದಲ್ಲಿ ಕಲ್ಲು ಕಲ್ಲು ಏರಿಸ್ತೇನೆ ನೋಡು.
ಅಲ್ಲೇ ಯಪ್ಪ, ಮನ್ಯಾಗ ರಾಯ ಇಲ್ಲ, ನೀ ಬಾಯಿಗೆ ಬಂದಂಗ ಮಾತಾಡಿದ್ರ ನಾ ಏನು ಮಾಡ್ಲಿ ಯಪ್ಪ? ನೋಡು, ನೀವು ಹಿಂಗ ಬಡವ್ರಿಗೆ ಅನ್ಯಾಯ ಮಾಡಬಾರ್ದು. ಸರ್ಕಾರದವ್ರು ಹಿಂಗ ಪಾಲು ವಸೂಲು ಮಾಡತ್ತೇಳಿ ಹೇಳಿ ಕಳಿಸಾರೇನ? ನನ್ನ ರಾಯ ಇದ್ದಿದ್ರ ಗೊತ್ತಾಕಿತ್ತು ನಿಮಗೆ. ನಮ್ಮನೆ ಬಡವರು ಕಡದ ನಿಮ್ಮನ್ನು ಕಡದ ಹೆಡ್ಗಿ ಹೆಡ್ಗಿ ತುಂಬುತ್ತಿತ್ತ.
ಹುಚ್ಚುಮಂಡೆ ಎಲ್ಲಿ ಬಚ್ಚಕತ್ತೇನೆ ರಂಗ ಯಾಕೋ ಕುಕ್ಕೊನಿ ಯಾಕೋ ಕುಕ್ಕೊನಿ ಇಲ್ಲ ಏನ್ ನೋಡ್ತೇವ ಬೋಳಿ ಮನೆ ಹೇರ್ ಹೇರ್ ದುಬ್ಬ ಮೇಲೆ ಕಲ್ಲೇರು.
ಓರಪ್ಪ ಏರ್ತನ್ರಿ ಅಪ್ಪ.
ಬಂದತ್ತ ಅಯ್ಯಪ್ಪ, ಹೋಗ್ಬಾರ್ದು.
ಇಲ್ಲ
ಬಾಗ್ರಿ ಕೆಂಚ ಸಿಗುವ ಬಾಗ ನಿನ್ನ ದುಬ್ಬದ ಮ್ಯಾಲ ಕಲ್ ಹೇರಾಕ ನನ್ ಕಣ್ ಕರ್ಗ ಬೆಳಗ ಆಗತ್ತಾವ.
ಅಯ್ಯಯ್ಯ, ಅಯ್ಯ, ನಿನ್ನ ಹೆಣ ಎತ್ತಿ ಹಿಂಗ್ಯಾಕ್ ಮಾಡಕತ್ತಿದ ಅಯ್ಯಪ್ಪ?
ಇಲ್ಲ ಏರೋ ಬೋಳಿ ಮನೆ ದುಬ್ಬ ಮೇಲೆ ಕಲ್ಲೇರು.
ಓರಪ್ಪ
ಬಾರಯ್ಯಪ್ಪ, ನಿನಗ ಹೇಳ್ತಾನ ಬಾರ. ಅಯ್ಯಯ್ಯ, ಕರೆನ ತಂದಲ್ಲಿ ಅಯ್ಯಪ್ಪ, ನಿನಗೇನ್ ಬಂದೈತೆ ನನ್ನ ತಮ್ಮ?
ಇಲ್ಲ
ಏರ್ತನ್ರಿ ಅಪ್ಪ.
ಹರಿಯದ ಹುಡುಗ ನಿನಗ ನೆಗವಲ್ತ, ನನ್ನ ಟುಬ್ಬದ ಮ್ಯಾಗ ಇಡ್ತೀಯಲ್ಲ, ನಿನ್ನ ಬಾಯ ಕಟ್ಟಕ್ ರೊಟ್ಟಿ ತುರ್ಕ ನೀ ಅಂತಾವ.
ಇಲ್ಲ ಇಲ್ಲ ಏ ಅಲ್ಲ ಬೋಳಿ ಮಾಡ ತಾಲ್ಮೆ ತೆಗಿತಾನ ತಾಲ್ಮೆ ದೊಡ್ಡ ಗಂಟೆ ಗಂಟ ಓದೊಂದು.
ಹಂಗ್ಯಾಕ್ ಮಾಡಾಕತ್ತಿ ಯಪ್ಪ? ಏನ್ ಆಗೈತೇನ ನಿನಗ?
ಇಲ್ಲ ಏರೋ ಬೋಳಿ ಮನೆ ಏರು ದುಬ್ಬ ಮೇಲೆ ಕಲ್ಲು ಏರು ದೌಡ ಏರು ಅಂತಾಳ.
ಬೇಡ ತಮ್ಮ, ಬೇಡ ಯಪ್ಪ, ವಯಸ್ಸಾದ ಮುದುಕಿಗೆ ಹೇರ್ಬೇಡ.
ಎಲ್ಲಿಯಾ ಏನ್ ಮಾಡ್ತಿದ್ದೆ ಬೋಳಿ ಮನೆ ಓದೊಂದು?
ಓರಪ್ಪ ಏರ್ತನ್
ನಿನ್ನ ತಾಲೀಮ್ ಮಾಡಿ ಇಲ್ಲೇ ಐತೆನೋ ದೊಡ್ಡ ಗಂಟೆ ಗಂಟ ಓದೊಂದು.
ಏರ್ತನ್ರಿ ಅಪ್ಪ. ಈ ಸಲ ನೆಕ್ಕಿ
ಏನಿದು ಹೊಕ್ಕತ್ತೇನೆ ಯಪ್ಪ ದೋತ್ರದಾಗ ತಮ್ಮ? ಬೇಡ ಯಪ್ಪ, ಬೇಡ ಬೇಡ ತಮ್ಮ, ಬೇಡ. ಅಯ್ಯಯ್ಯೋ ರಾಯ, ರಾಯ, ನಿನ್ನಂತ ಮಗನ ಹಡಿಯೋದಕ್ಕಿಂತ ನಾನು ಬಂಜೆ ಆಗಿರ್ಬೇಕಾಗಿತ್ತಲ್ಲೋ ಯಪ್ಪ. ಅಯ್ಯಯ್ಯೋ, ವಯಸ್ಸಾದ ಮುದುಕಿಗೆ ಕಲ್ಲು ಹೇರ್ಯಾರ ಬಾರೋ ರಾಯ, ನನ್ನ ಕೂಗು ನಿನಗೆ ಕೇಳುವಲ್ತೇನೋ ರಾಯ.
ಅರ್ಥ ಕುಲಕರ್ಣ್ಯಾರನ್ನ ಕೇಳ್ಕೊಳ್ಳೋದ್ರಪ್ಪ.
ಶರಣಿ ಬಾಳಪ್ಪನವ್ರ ಶರಣ
ಶರಣು ಶರಣು, ನೀವು ಬಂದ ದಾರಿಯಿಂದ ಸುಮ್ಮನೆ ಹೊರಟು ಹೋಗಿ, ಅದು ಏನೇ ಇರಲಿ ರಾಯ ಬಿರಾಡ್ ಕೊಟ್ಟಲ್ಲ ಬಿರಾಡ ಅಂತೇಳಿ ಕೆಂಚ ದುಬ್ಬ ಮೇಲೆ ಕಲ್ಲು ಏರ್ಸಿದ್ದೇನೆ.
ಆಗಿದ್ರೆ ಹೆಣ್ಮಕ್ಳನ್ನ ಕಾಣಬಾರ್ದ್ರಿ ಕುಲಕರ್ಣಿ ಬಾಳಪ್ಪನವ್ರ. ರಾಯ ಊರಿಂದ ಬಂದ ಪಾಳೆ ಕುಡಿದ್ರೆ ನಾವು ಕೊಡ್ತೇವೆ, ಬಿಟ್ಟು ಬಿಡ್ರಿ.
ಇವನು ಇಲ್ಲಿಯ
ಓರಪ್ಪ
ಇಲ್ಲಿಯಾ ಇವ್ರದ್ದು ನಿನಗೆ ಗೊತ್ತದ?
ಓರಪ್ಪ. ಇವ್ರದ್ರಿ ಅಪ್ಪ, ಈಚ ಕಡೆ ಅವ್ರದ ಗೋರ್ತೈತಲ್ರಿ ಅಪ್ಪ.
ಈಚೆ ಕಡೆ ಯಾರ್ದು ದಡ್ಡ ಗಂಡ. ಹಾಗಾದ್ರೆ ಯಾರಿವ್ರು?
ಇವ್ರಿ ಅಪ್ಪ, ಇವ್ರ ಅಪ್ಪನ ಮಗ ರೀ ಇವ.
ಅಲ್ಲ ಬೋಳಿ ಮಗನ ಅಪ್ಪರ ಮಗ ಇಲ್ಲ ಏನ ಅವ್ವರ ಮಗ ಇರ್ತಾನೇನು? ಹೆಸರು ಏನಂದೆ ಬೋಳಿ ಮಗನೇ ಓದೋದು?
ಹೆಂಗ್ರಿ ಅಪ್ಪ ಇವ್ರಿ ಅಪ್ಪ, ಬೆಳವಡಿ ಶಟ್ರ್ ರೀ ಅಪ್ಪ, ಬೆಳವಡಿ ಶಟ್ರ್.
ಓಹೋ, ಬೆಳವಡಿ ಶೆಟ್ರ್ ಏನ ಇಲ್ಲಿಯಾ?
ಓರಪ್ಪ.
ಹಾಗಾದ್ರೆ ಇವರು
ಇವ್ರಿ ಅಪ್ಪ, ಇವ್ರ ಅವ್ವಾರ ಮಗ ರೀ.
ಎಲ್ಲ ಬೋಳಿ ಮಗನೇ ಓದೊಂದು. ಅವರು ಅವರ ಮಗ, ಇವರು ಅಪ್ಪರ ಮಗ. ದಡ್ಡ ಗಂಡ ಓದೊಂದು. ಅವ್ರ ಹೆಸರು ಏನಂದೆ?
ಹೆಂಗ್ರಿ ಅಪ್ಪ ಇವ್ರಿ ಅಪ್ಪ, ಕೆರ್ರ ಗಾಣಿಗಪ್ಪನವ್ರಿ.
ಗಣ್ಯಪ್ಪನವ್ರನ್ನ ಇಲ್ಲಿಯಾ?
ಓರಪ್ಪ.
ಇಳಿಸೋ ಬುಳಿ ಮುಳಿಸು
ಇರ್ಲಿ ಬಿಡ್ರಿ ಅಪ್ಪ ಇನ್ನಟ.
ಇಲ್ಲಿಯಾ?
ಓರಪ್ಪ.
ಸಾಕಿತ್ತು ತಿಳಿಸೋ ದಡ್ಡ ಗಂಡ.
ಅಯ್ಯಸನ್ರಿಪ್ಪ.